ಈಗ ಭಯ ಆಗುತ್ತೆ ಸರ್, ನಿಮ್ ಜನ ಈಗ ಸ್ವೀಕರಿಸ ಸ್ವೀಕಾರ ಮಾಡಿದ್ರು ಭಯ ಆಗುತ್ತೆ.
ಖಂಡಿತ ಸರ್, ಪ್ರತಿ ಸಿನಿಮಾ ಬಂದಾಗಲೂ ಮೊದಲನೇ ಸಿನಿಮಾ ಅಂತಾನೆ ತಿಳ್ಕೊಳ್ತೀವಿ ನಾವು.
ಹಾ,
ಸೊ ಆ ಭಯ ಇದ್ದೇ ಇರುತ್ತೆ.
ಲವ್ಲಿ. ಹಾ,
ಸೊ ಭಯ ಇದ್ರೇನೆ ನಮಗೆ ಎಲ್ಲ ಆಗೋದಲ್ವಾ, ಇಲ್ಲ ಅಂದ್ರೆ ತುಂಬಾ ಕೇರ್ಲೆಸ್ ಮಾಡಿಬಿಟ್ರೆ ಸಕ್ಸಸ್ ಸಿಗಲ್ಲ.
ಕರೆಕ್ಟ್ ಸರ್. ನಾವು ನಿಮ್ಮನ್ನು ತುಂಬಾ ಹತ್ತಿರದಿಂದ ಕಂಡಿದ್ದು, ನೀವು ನಮ್ಗೆಲ್ಲ ಮನ್ಸಿಗೆ ನಾಟಿದ್ದು ಒಂದು ಮೊಟ್ಟೆಯ ಕತೆ ಸಿನಿಮಾದ ಮೂಲಕ. ಅಲ್ಲಿ ತನಕ ನೀವು ಇಲ್ಲಿನ ರಂಗಭೂಮಿಯ ಕಲಾವಿದಾಗಿ ತುಂಬಾ ಹೆಸರು ಮಾಡಿದ್ದು, ನಮಗದು ಗೊತ್ತಿಲ್ಲ. ಅಯ್ಯ, ಯಾರಿಗುರು ಇಷ್ಟೆಲ್ಲ ಅದ್ಭುತವಾಗಿ ಆಕ್ಟಿಂಗ್ ಮಾಡ್ಯಾರೆ, ಒಂದು ಅಟೆಂಡರ್, ಒಂದು ಪಿಯೋನ್ ಪಾತ್ರ ಮನೆ ಮಾತಾಯ್ತಲ್ಲ.
ಹೌದು ಸರ್.
ನೀವು ಒಂದು ಅವಕಾಶಕ್ಕಾಗಿ ಅವಾಗೆಲ್ಲ ಸೈಕಲ್ ಹೊಡೆದಿದ್ರ? ಬೆಂಗಳೂರಿಗೆ ಬರೋದು ಹೋಗೋದೆಲ್ಲ ಮಾಡಿದ್ರೆ ಹೆಂಗೆ?
ಇಲ್ಲ ಇಲ್ಲ ಸರ್, ಆ ಥರ ಏನು ಮಾಡೇ ಇಲ್ಲ ನಾನು.
ಹಾ ಹಾ
ಯಾವತ್ತೂ ಈ ಆಡಿಷನ್ನು ಅದೆಲ್ಲ ಅಟೆಂಡೇ ಮಾಡಿಲ್ಲ ನಾನು.
ಹಾ
ಬರೀ ರಂಗಭೂಮಿಯಲ್ಲಿ ಮಾಡ್ತಾ ಇದ್ದೆ ಅಷ್ಟೇ.
ಹಾ
ಇಲ್ಲಿ ನಮ್ಗೆ ನಾಟಕಗಳು ಬ್ಯುಸಿ ಇರ್ತೀವಿ ನಾವು.
ಅಚ್ಚಾ. ಹಾ,
ಆಲ್ಮೋಸ್ಟ್ ಈಗ ಒಂದು ವರ್ಷಕ್ಕೆ ಒಂದು ನೂರರಿಂದ ನೂರ ಇಪ್ಪತ್ತೈದು ನಾಟಕ ಮಾಡ್ತೀವಿ ಒಂದು ವರ್ಷಕ್ಕೆ. ಅಂದರೆ ಒಂದು ವರ್ಷ ಅಂದರೆ ಆಲ್ಮೋಸ್ಟ್ ಒಂದು ಒಂಬತ್ತು ತಿಂಗಳು, ಒಂದು ಮೂರು ತಿಂಗಳು ರಜೆಯಲ್ಲಿ ಇರ್ತೇವೆ.
ಅಬ್ಬಬ್ಬಬ್ಬಬ್ಬಬ್ಬ. ಹಾ, ಸೂಪರ್. ಹಾ,
ಸೊ ಆ ಟೈಮಲ್ಲಿ ನನಗೆ ಪರಿಚಯ ಆಗಿದ್ದು ರಾಜ್ ಶೆಟ್ಟಿ ಸರ್ ಅವ್ರದ್ದು ಬೇರೆ ಸಿನಿಮಾಕ್ಕೆ ನಾನು ನನ್ನ ಕರ್ಕೊಂಡಿದ್ರು.
ಹ್ಮ್
ಅಂದರೆ ಅವ್ರ ಫ್ರೆಂಡ್ ರಾಜೇಶ್ ಅಂತ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಅವರಿಗೆ. ಸೊ ಆ ಸಿನಿಮಾ ಆಗಿಲ್ಲ, ಅದರ ನಂತರ ಆಗಿದ್ದು ಒಂದು ಮೊಟ್ಟೆ ಕತೆ.
ಹ್ಮ್
ಸೊ ಅಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಫಸ್ಟ್ ಸಿನಿಮಾನೇ ಒಂದು ಬ್ರೇಕ್ ಕೊಡ್ತು ನನಗೆ. So thanks to Raj sir. So ಅದಾದಮೇಲೆ
ಈಗ ರಂಗಭೂಮಿಯಲ್ಲಿ ಪಳಗಿದ್ದೀರಿ, ಅದರಲ್ಲೇ ಜೀವನ ಜೀವ ಎಲ್ಲ ಕಂಡಿದ್ದೀರಿ ಅಂದ್ರೆ ನಿರೀಕ್ಷೆಗಳೆಲ್ಲ ಕಡಿಮೆ ಇರುತ್ತೆ. ಒಂದು ರೂಪಾಯಿ ಇದ್ರು ರಂಗಭೂಮಿ ಏನ್ ಹೇಳ್ಕೊಡುತ್ತೆ ಅಂದ್ರೆ ನನಗೆ ಗೊತ್ತಿದ್ದಂಗೆ ಸರ್, ಒಂದು ರೂಪಾಯಿ ಇದ್ರು ರಾಜನ್ ತರ ಬದುಕ್ಬೋದು.
ಹೌದು ಹೌದು
ಅದು ಮೊದಲು ಹೇಳ್ಕೊಡೋದು, ಆಮೇಲೆಲ್ಲ ನಟನೆ, ಬಣ್ಣ, ಮತ್ತೊಂದು ಮಗದೊಂದು.
ಹ್ಞೂ
ಒಂದು ಮೊಟ್ಟೆಯ ಕತೆ ಹಿಟ್ಟಾದಾಗ ನಿಮ್ಮ ಮನಸ್ಥಿತಿ ಹೆಂಗಿತ್ತು ಸರ್?
ಬೆಳ್ಳರಿಯ ಬಣ್ಣವೊಳಗೆ.
ಅಯ್ಯೋ ಶ್ರೀನಿವಾಸ್, ಅದು ಬೆಳ್ನೊರೆ, ಬಿಳಿ ನೊರೆ.
ಅಂದರೆ ಆ ಸಿನಿಮಾ ಆದಮೇಲೆ ನಾನು ನೋಡಿರ್ಲಿಲ್ಲ ಆ ಸಿನಿಮಾ ಬಿಫೋರ್ ರಿಲೀಸ್.
ಹಾ, ಅಬ್ಬಬ್ಬ. ಹಾ
ಸೊ ಅಲ್ಲಿ ಇಡೀ ಟೀಮ್ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿ ಬಂದಿದೆ, ಒಂದ್ಸಲ ಬನ್ನಿ ನೋಡಿ ಅಂತ ಹೇಳ್ತಾರೆ. ಬಟ್ ನನಗೆ ಆಮೇಲೆ ಆಯ್ತು, ಇಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಪಾತ್ರ. ಸೊ ನಾನು ಸ್ಕ್ರೀನ್ ಮೇಲೆ ನೋಡ್ಬೇಕು ಅದನ್ನ, ಇಲ್ಲಿ ನೋಡಿ ಮತ್ತೆ ಅಲ್ಲಿ ಆ ಕ್ಯೂರಿಯಾಸಿಟಿ ಕಮ್ಮಿ ಆಗುತ್ತೆ ಅಂತ. ಸೊ ನಾನು ಫಸ್ಟ್ ನೋಡಿದ್ದೆ ಪ್ರೀಮಿಯರ್ ಶೋಗೆನೆ.
ಹಾ,
ಸೊ ಖುಷಿ ಅನಿಸ್ತು ಎಲ್ಲರೂ ಬಂದು ಮಾತಾಡಿಸಿದಾಗ ಆ ಪಾತ್ರದ ಬಗ್ಗೆ. ಇವನು ರಾಜ್ ಸರೇ ಹೇಳಿದ್ರು, ಆ ಸಿನಿಮಾದಲ್ಲಿ ನಾನು ಹೀರೋ ಅಲ್ಲ, ನೀವು ಹೀರೋ ಅಂತ.
ಅಬ್ಬಬ್ಬ. ಹಾ
ಆ ಟರ್ನಿಂಗ್ ಪಾಯಿಂಟ್ ಏನಿದೆ ಅಂದ್ರೆ ಅವ್ರು ಅದೇ ತರ ಬರ್ದಿದ್ರು ಅದನ್ನ.
ಹಾ
ಸೊ ತುಂಬಾ ಖುಷಿ ಆಯ್ತು. ಆಮೇಲೆ ನಿಜ ಹೇಳ್ಬೇಕಂದ್ರೆ ಒಂದು ಮೊಟ್ಟೆ ಕಥೆ ಆದ ಟೈಮಲ್ಲಿ ನಾನು ಸುಮಾರು ಸಿನಿಮಾ ಮಾಡಿದ್ದೆ, ಮಾಡಿದಕ್ಕಿಂತ ಬಿಟ್ಟಿದ್ದೆ ಜಾಸ್ತಿ.
ಹಾ,
ಅಷ್ಟು ಕಾಲ್ಗಳು ಬರ್ತಿತ್ತು ಸುಮಾರು ಸಿನಿಮಾಕ್ಕೆ, ಡೇಟ್ ಇದಾಗಿ ಕ್ಯಾಶ್ ಆಗಿ ಆ ಟೈಮಲ್ಲಿ ಸುಮಾರು ಸಿನಿಮಾ ಬಿಟ್ಟಿದ್ದೆ.
ಓ, ಕ್ಲಾಶ್ ಆಗ್ತಿತ್ತು ಸರ್. ಹಾ ಹಾ,
ಸೊ ಆಯಿತು, ಓಕೆ, ತುಂಬ ಒಂದು ಖುಷಿ ಆಗ್ತಿತ್ತು, ಇಂಡಸ್ಟ್ರಿಲಿ ಸ್ವಲ್ಪ ಸಮಯ ಉಳಿಬಹುದು ಅನ್ನುವಂಥದ್ದು. ಆ ಜವಾಬ್ದಾರಿನೂ ಜಾಸ್ತಿ ಆಯಿತು, ಇನ್ನೇನು ಮಾಡ್ಬೋದು ಅನ್ನುವಂಥದ್ದು. ಸೊ ತುಂಬ ಖುಷಿ ಆಯಿತು.
ಈಗ ಹೆಂಗೆ ಸರ್ ಮಂಗಳೂರಿಂದ ಬೆಂಗಳೂರು? ಅದು ನನಗೆ ಬರ್ಬೇಕಾದ್ರೆ ಒಂದು ಹಾಡು ನೆನಪಾಗ್ತಿತ್ತು, ಸೊ ಪುನೀತ್ ರಾಜ್ಕುಮಾರ್ ಸರ್ದು ಬಿಂದಾಸ್ ಅಂತ ಒಂದು ಸಿನಿಮಾ.
ಹಾಂ ಹಾಂ
ಮಂಗಳೂರು ಬೆಂಗಳೂರು ಮಂಗಳೂರು ಎಲ್ಲೇ ಆದ್ರೂ ಬಿಂದಾಸ್ ಅಂತ. ಬಿಂದಾಸ್ ಆಗಿರೋ ಕಲಾವಿದರು ನೀವು.
ಹೌದು, ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತೀನಿ.
ಹಾ
ಅಲ್ಲಿ ಸುಟ್ಟಿದ್ರೆ ಇಲ್ಲಿ, ಇಲ್ಲಿ ಅಲ್ಲಿ ಸುಟ್ಟಿದ್ರೆ ಅಲ್ಲಿ, ಇಲ್ಲಿ ಸುಟ್ಟಿದ್ರೆ ಇಲ್ಲಿ ಹೋಗ್ತಾ ಬರ್ತಾ ಇರ್ತೀನಿ.
ಹಾ
ಜಾಸ್ತಿ ಇವಾಗ ಏನಾಗಿದೆ ಸ್ವಲ್ಪ ಒಂದು ಈಗ ಆಫ್ಟರ್ ಕಾಂತಾರ ಆಲ್ಮೋಸ್ಟ್ ಈ ಕಡೆ ಶೂಟಿಂಗ್ ನಡೀತಾ ಇದೆ ಜಾಸ್ತಿ <laughs> ಬ್ಯಾಂಗ್ಳೂರಿಗಿಂತನೂ. ಇವಾಗ ನಾನು ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಇಲ್ಲೇ ಇದ್ದೀನಿ.
ಇಲ್ಲ
ಈ ಕುಂದಾಪುರ, ಶಿವಮೊಗ್ಗ, ಕಾರ್ಕಳ ಇದೇ ಬೆಲ್ಟ್ ಬೆಳ್ತಂಗಡಿ, ಮಂಗಳೂರು ಇಲ್ಲೇ ಸುತ್ತಾಡ್ಕೊಂಡಿದ್ದೀನಿ. ಅದ್ರ ಮಧ್ಯೆ ಮಧ್ಯ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೀನಿ.
ಓ ಸರ್ ನಮಸ್ತೆ ಸರ್, ಒಳ್ಳೆ ಇದು
ಅಯ್ಯೋ,
ತಗೊಳ್ಳಿ, ಬಿಸಿ ಬಿಸಿ ಕಾಫಿ,
sir
ಏನ್ ಸರ್ ನೀವು ನಮ್ಮ ಡೈರೆಕ್ಟರ್ ಕೈಯಲ್ಲಿ ಕಾಫಿ ತೆಗಿಸ್ತಾ ಇದ್ದೀರಾ, ಏನಿದು?
Direct special.
Direct Special ಇದಲ್ಲ, ಬೇರೆ ಇದೆ
director special.
ಇದು ಸದ್ಯಕ್ಕಿದು.
ಸರ್. ಸಾರಿ ಸರ್, ನೀವು ಗೊತ್ತಿಲ್ಲ ನಿಮ್ಮ ಹತ್ರ ಹೇಳಿದ್ದಾರೆ ಅಂತ, ಪರವಾಗಿಲ್ಲ.
ಇಲ್ಲ ಇಲ್ಲ, ಹಾಗೆಂತ ಇಲ್ಲ, ಸಮಸ್ಯೆ ಇಲ್ಲ ಬಿಡಿ.
Yes sir,
ಅಲ್ಲ ನಂಗೇನು ಗೊತ್ತಿಲ್ಲ ಇವರು ಈ ಥರ ಏನಕ್ಕೆ ಮಾಡ್ತೀರಿ, ಪೇಮೆಂಟ್ ಅಲ್ಲಿ ಕ್ಲಿಯರ್ ಆಗಿದೆ ಅಲ್ವಾ ಸರ್?
ಸೂಪರ್ ಸರ್. ಡೈರೆಕ್ಟ್ರು ಈಗ ಶೆಟ್ರದ್ದು ಹವಾ ನಡೀತಿದೆ, ಹೊಸ ಶೆಟ್ರು ಇವ್ರೀಗ.
ಹೌದು, ರಿಷಿ ಶೆಟ್ಟಿ
ಹಾಂ, ಹೆಂಗೆ ಮಾರ್ನಮಿ ಹೆಂಗೆ ಬಂದಿದೆ?
ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಊರಿನ ಕಲ್ಚರ್ ಇನ್ನೊಂದು ತೋರಿಸುವಂಥ ಒಂದು ಪ್ರಯತ್ನ ನಮ್ಮ ರಿಷಿ ಶೆಟ್ಟಿ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ಸ್ಟ್ರಗಲು ಅದು ಇದೆಲ್ಲ ಮಾಡಿಕೊಂಡು ಒಂದು ಒಳ್ಳೆ ಸಿನಿಮಾ ಬಂದಿದೆ. ವೆಯ್ಟಿಂಗ್. ಆ್ಯಕ್ಚುಲಿ ನಮ್ಮ ಮಾರ್ನಮಿಗೆನೇ ಬರಬೇಕಿತ್ತು, ಬಟ್ ಅದೇ ಸುಮಾರು ಸಿನಿಮಾ ಇತ್ತಲ್ಲ ಅಂತೇಳಿ ಥಿಯೇಟರ್ ಪ್ರಾಬ್ಲಮ್ ಆಗ್ಬೋದು, ಬೇರೆ ಒಂದಷ್ಟು ವಿಚಾರಗಳು ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ಸ್ವಲ್ಪ ಮುಂದಕ್ಕೆ ಹಾಕಿದ್ದಾರೆ.
ಎಸ್ ಸರ್, ನಮ್ಮ ಇಂಟ್ರಿ ನಾನು ತುಂಬ ಏನೇನೋ ಅನ್ಕೊಂಡು ಬಂದಿದ್ದೀನಿ, ಬಟ್ ಆದರೆ ಇದು ಮೊದಲು ಕೇಳೋ, ಇದನ್ನ ಮೊದಲು ಕೇಳೋ ಅಂತ ಮನಸ್ಸು ಹೇಳ್ತಾ ಇದೆ. ಕಾಂತಾರ ಅನ್ನೋ ಒಂದು ಸಿನಿಮಾ ಈಗ ಮಾಡ್ತಿರೋ ಒಂದು ವಂಡರ್, ಅದು ಮಾಡ್ತಿರೋ ಒಂದು ದಾಖಲೆಗಳು, ಆ ಸಿನಿಮಾದಲ್ಲಿ ನೀವು ಒಬ್ಬ ಆಗಿ ನಿಮಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಸರ್?
ಸಿನಿಮಾದಲ್ಲಿ ರಿಷಬ್ ಸರ್ ತೋರಿಸ್ಲಿಕ್ಕೆ ಕೊಟ್ಟಿದ್ದು ಒಂದು ನಮ್ಮ ನಮ್ಮ ಊರಿನ ದೈವ ದೇವರುಗಳದ್ದು ಅದೇನೋ ಶಕ್ತಿ ಇದೆ ಅನ್ನುವಂಥದ್ದನ್ನು. ಸೊ ಅದು ಜನರು ಫಸ್ಟ್ ಕಾಂತಾರದಲ್ಲೇ ಅದನ್ನು ಅಪ್ಕೊಂಡು ಮುದ್ದಾಡಿದ್ದಾರೆ. ಸೊ ನಿಮಗೆ ಗೊತ್ತು.
ಕರೆಕ್ಟ್.
ಅದಾಗಿ ಈಗ ಚಾಪ್ಟರ್ ಒನ್ ರಿಲೀಸ್ ಆಗಿದೆ, ಅದನ್ನು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಜನರು ತುಂಬ ಇಷ್ಟಪಟ್ಟು ನೋಡ್ತಿದ್ದಾರೆ. ಒಂದಷ್ಟು ನಿನ್ನೆಯಿಂದ ಕಾಲ್ ಮೇಲೆ ಕಾಲ್ ಎಲ್ಲ ಮೆಸೇಜ್ಗಳು ಒಂದಷ್ಟಿದೆ. ಸೊ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಅಂದರೆ ನಾವು ಈ ಸಿನಿಮಾದೊಂದು ಪಾರ್ಟ್ ಅಂತ ಹೇಳೋದಕ್ಕೆ ತುಂಬ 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 ಹೆಮ್ಮೆ. ನಿಮಗೆ ಗೊತ್ತು ಯಾವ ಲೆವೆಲಿಗೆ ಹೊರಟೋಯ್ತು ಅಂದರೆ, ಈಗ ಅದರಲ್ಲಿ ದುಡ್ದಂಥ ಎಲ್ಲ ಕಲಾವಿದರ ಬದುಕು ಯಾವ ರೀತಿಯಲ್ಲಿ ಚೇಂಜ್ ಆಯಿತು ಅನ್ನುವಂಥದ್ದು, ಅದ್ರಲ್ಲಿ ನಾನು ಒಬ್ಬ. ಸೊ ತುಂಬ ಖುಷಿ ಆಗ್ತಿದೆ.